ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇದು ನಿನ್ನೆಯ ವ್ಲಾಗ್ ಆಗಿರುತ್ತೆ, ಸಂಡೇ ವ್ಲಾಗು. ತೋಟಕ್ಕೆ ಸ್ವಲ್ಪ ಮೆಣಸಿನ ಸಸಿ ಹಾಕೋಣ ಅಂತೇಳಿ ಮೆಣಸಿನ್ಕಾಯಿಂದು ಸಸಿ ತರಿಸಿದ್ವಿ. ಇದು ಸ್ಯಾಟರ್ಡೆ ತಂದುಕೊಟ್ರು ಆಟೋದಲ್ಲಿ. ಇದು ಆಟೋದಲ್ಲಿದ್ದ ಸಸಿಗಳು ಎರಡು ಥರ ಮೆಣಸಿನ್ಕಾಯಿ ಸಸಿ ತಂದು ಕೊಟ್ಟಿದ್ದಾರೆ. ಸೊ ಇದನ್ನೆಲ್ಲ ಕೆಳಗಡೆ ಇಟ್ಟು ನೀಟಾಗಿ ಜೋಡಿಸಿದ್ವಿ, ಬೆಳಗ್ಗೆ ತೋಟಕ್ಕೆ ತಗೊಂಡೋಗೋಣ ಅಂತೇಳಿ. ನೋಡಿ, ಈ ಥರ ಟ್ರೇಯಲ್ಲಿ ಕೊಡ್ತಾರೆ ಮೆಣಸಿನ್ಕಾಯಿ ಸಸಿ ಮತ್ತು ಟೊಮೊಟೊ ಸಸಿ. ಮತ್ತು ಬೆಳಗ್ಗೆ ಅದನ್ನೆಲ್ಲ ತೋಟಕ್ಕೆ ತಗೊಂಡೋಗಿ ನನ್ನ ಮಗ ನೋಡಿ ಫುಲ್ಲು ಎಲ್ಲದಕ್ಕೂ ಗುಣಿ ಮಾಡಿ ಮಾಡಿ ಸಸಿ ನೆಡೋಕ್ಕೆ ಹೆಲ್ಪ್ ಮಾಡ್ತಿದ್ದ. ಅವನಿಗೆ ಈ ಥರ ಕೆಲಸ ಎಲ್ಲ ಮಾಡೋದು ಅಂದರೆ ಇಷ್ಟ. ನಾನು ಹೋಗೋ ಅಷ್ಟೊತ್ತಿಗಾಗಲೇ ಎರಡು ಲೈನ್ ಹಾಕ್ಬಿಟ್ಟಿದ್ದ. ನೋಡಿ, ಇದನ್ನೆಲ್ಲ ನಾನು ಬರೋಕ್ಕೆ ಮುಂಚೆನೇ ಹಾಕಿದ್ದ ಸಸಿಗಳನ್ನ. ಆಮೇಲೆ ಮಿಕ್ಕಿದ್ದು ನೀನು ಹಾಕು ಅಂತೇಳಿ ಗುಂಡಿ ತೆಗೆದು ತೆಗೆದು ಕೊಡ್ತಾಯಿದ್ದ. ಈ ಥರ ಹಾಕಬೇಕು, ಈ ಥರ ಹಾಕಬೇಕು ಅಂತ ನನಗೆ ಹೇಳ್ಕೊಡ್ತಾನೆ. ಅವನಿಗೆ ತೋಟದಲ್ಲಿ ಇದ್ಬಿಟ್ರೆ ಬೇರೆ ಯಾವುದು ಬೇಡ, ಎಲ್ಲ ಕೆಲಸನೂ ಮಾಡ್ತಾನೆ. ಅಷ್ಟು ಗುಂಡಿ ತೆಗೆದು ಈ ಸಸಿಗಳನ್ನೆಲ್ಲ ಇಲ್ಲ ಹಾಕು ಅಂತೇಳಿ ಬೇರೆ ಕಡೆ ಹೋಯ್ತಾಯಿದ್ದ. ನಾನು ಆ ಸಸಿಗಳನ್ನೆಲ್ಲ ತಗೊಂಡು ಒಂದೊಂದಾಗಿ ಹಾಕ ಹಾಕೋಣ ಅಂತ ಹಾಕ್ತಾಯಿದ್ದೆ. ಆಮೇಲೆ ಸ್ವಲ್ಪ ಕೆಳಗಡೆ ಮಾತಾ ಅಮ್ಮ ಎಲ್ಲ ಇದ್ದರು, ಮಾತಾಡ್ಸ್ಕೊಂಬರೋಣ ಅಂತ ಬಂದೆ. ಅಲ್ಲಿ ನಮ್ಮ ಹಸು ಎಮ್ಮೆ ಎಲ್ಲ ಕಟ್ಟಾಕಿದ್ರು. ಎಮ್ಮೆ ಅಂತೂ ವೀಡಿಯೋ ಮಾಡ್ತಿದ್ರೆ ಏನೋ ಒಂಥರ ಅದನ್ನೇ ನೋಡ್ಕೊತಿತ್ತಲ್ಲ, ಅದಕ್ಕೂ ಏನೋ ಫುಲ್ಲು ನಾವು ಕ್ಯಾಮ್ರಾನೇ ನೋಡ್ತಾಯಿತ್ತು. ನೋಡಿ, ಈಗ ಅಲ್ಲಿ ನೋಡಿ, ಫುಲ್ಲ ಕ್ಯಾಮ್ರಾನೇ ನೋಡ್ತಾಯಿತ್ತು. ಅದಕ್ಕೆ ನಾನು ಅದನ್ನೇ ಜಾಸ್ತಿ ವೀಡಿಯೋ ಮಾಡ್ತಾಯಿದ್ದೆ, ನೋಡು ನೀನು ಈ ಥರನೇ ಇರೋದು ಅಂತೇಳಿ. ಸೊ ಅದೆಲ್ಲ ಆಗಿ ಊಟ ಮುಗಿಸ್ಕೊಂಡು ನಾನು ನನ್ನ ಮಗ ಒಂದು ಎರಡು ಲೈನ್ ಹಾಕಿದ್ವಿ ಸಸಿ. ಹಾಕಿ ಸುಸ್ತಾಯಿತು. ಅಷ್ಟೊತ್ತಿಗೆ ಮನೆಗೆ ಬರೋಣ ಅಂತ ಹೊರಡ್ತಾಯಿದ್ದೆ. ಅವನನ್ನು ಕರ್ಕೊಂಡು ಬರೋಣ ಅಂತೇಳಿ ಹೋದೆ. ನಾನು ಸಸಿ ಹಾಕೋದನ್ನೆಲ್ಲ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಏಕೆ ಅಂದರೆ ಅವನು ಕೆಲಸ ಮಾಡ್ತಿದ್ದ, ನಾನು ಕೆಲಸ ಮಾಡ್ತಿದ್ದೆ. ವೀಡಿಯೋ ಮಾಡ್ತಿದ್ರೆ ಬೈಸ್ಕೋಬೇಕಿನ್ನ ಅಂತೇಳಿ ವೀಡಿಯೋ ಮಾಡಲಿಲ್ಲ. ಅದೆಲ್ಲ ಮುಗಿಸ್ಕೊಂಡು ಮೇಲ್ಗಡೆ ಹೋಗಿ ಮನೆ ಹತ್ರ ದಿಮನ್ನಿದ್ದ ನನ್ನ ಮಗ, ಅವನನ್ನು ಕರ್ಕೊಂಡು ಬಾ ಹೊರಡೋಣ ಮನೆಗೆ ಅಂತೇಳಿ ಕರ್ಕೊಂಡು ಬರ್ತಿದ್ದೆ. ಅವನ ಕೈ ಕಾಲು ಎಲ್ಲ ಫುಲ್ಲು ಮಣ್ಣು. ಅವನಿಗಿನ್ನೂ <laughs> ಸಸಿಗಳು ಹಾಕಿಲ್ಲ ಅನ್ನೋದೇ ಯೋಚನೆ. ಇನ್ನೂ ಒಂದು ಹತ್ತು ಹನ್ನೆರಡು ಟ್ರೇ ಹಂಗೆ ಉಳ್ಕೊಂಡಿತ್ತು. ಸೊ ಅಲ್ಲಿಂದ ಮನೆಗೆ ಹೊರಟ್ವಿ. ಮನೆಗೆ ಬಂದು ಅವನಿಗೆ ಟೆಸ್ಟ್ ಇತ್ತು. ಸೊ ಟೆಸ್ಟಿಗೆ ಹೇಳ್ಕೊಡೋಣ ಅಂತ ಮನೆಗೆ ಹೊರಟ್ವಿ. ಮಳೆ ಇರೋದ್ರಿಂದ ವೆದರು ಸಖತ್ತು ಚೆನ್ನಾಗಿತ್ತು. ಇದು ನಮ್ಮೂರು ಏರಿ ಮೇಲಂತೂ ವಿಡಿಯೋ ಸಖತ್ತು ಚೆನ್ನಾಗಿ ಕಾಣುತ್ತೆ ಇಷ್ಟೊತ್ತಿನ ಮೇಲೆ. ಸಂಜೆ ಮೇಲೆ ವೆದರ್ ತುಂಬ ಚೆನ್ನಾಗಿ ಕಾಣುತ್ತೆ. ಅಲ್ಲಿಂದ ಬಂದು ಅವನಿಗೆ ಟೆಸ್ಟಿಗೆ ಹೇಳ್ಕೊಟ್ಟೆ. ಇದು ಇವತ್ತಿನ ವ್ಲಾಗ್ ಆಗಿರುತ್ತೆ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ Sambrama herbal hair oil ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಯಾರೆಲ್ಲ Sambrama herbal hair oil book ಮಾಡ್ಕೊಂಡಿಲ್ಲ, ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. Thank you.